ಅತ್ತೆ, ರಮ್ಯ ಇಲ್ಲೇ ನಿಂತ್ಕೊಂಡಿರ ಕೇಳಿದ್ಲಾ? ಹ್ಞೂ ಕಣೆ, ಅಲ್ಲೇ ಬಸ್ ಸ್ಟ್ಯಾಂಡ್ ಐತಲ್ಲ, ಅಲ್ಲಿ ನಿಂತ್ಕೊಂಡಿರಿ, ಬರ್ತೀನಿ. ಏ, ಬೇಲ್ ತಕೊಂಡು ಹೋಗೋಣ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಿಡಿಸ್ಕೆ ಬರೋಣ ಅಂತನ ಹೇಳಿದಾಳೆ. ಅವ್ರು ಯಾರೋ ಇದಾರಂತ ಅವ್ರ ಊರವರು, ಅವ್ರಿಗೊಂದಿಟ್ಟು ದುಡ್ಡು ಕೊಟ್ಟು ಕರ್ಕೊಂಡು ಹೋಗಿದ್ದೆ. ಅವರು ಚೇರ್ಮನ್ ಆಗ್ಯವ್ರೆ, ಅವ್ರಿಗೊಂದಿಟ್ಟು ಪೊಲೀಸ್ನವರು ಲಾಯರ್ ಯಾರು ಗೊತ್ತು, ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಬೇಲ್ ಕೊಟ್ಟೆವ್ರೆ, ತಕೊಂಬತ್ತೀನಿ ಇವತ್ತು ಹೋಗಿ, ನೀವು ಅಲ್ಲಿಗೆ ಬರ್ರಿ ಅಂತಾನ ಹೇಳಿದ್ಲಲ್ಲ ಫೋನ್ ಮಾಡಿ. ಹಾಂ, ಅದಕ್ಕೆ ಇರು ನೋಡೋಣ, ಬತ್ತಾಳೆ. ನಮ್ಮನು ಎಷ್ಟು ಕಷ್ಟಪಡ್ತಾ ಇದ್ದಾನೋ ಏನೋ ಅಲ್ಲಿ. ಅಯ್ಯೋ, ನೆನ್ಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ ಕಣೆ. ಮಧು, ಯಾಕೆ ಬೇಕಾಗಿತ್ತು ಈ ನನ್ನ ಮಗುಗೆ ಇಂಥದ್ದೆಲ್ಲನ? ಹಾಂ, ಮುಚ್ಕೊಂಡು ಯಾವ್ದಾರು ಕೆಲ್ಸಕ್ಕೆ ಹೋಗ್ಬೋದಾಯ್ತು. ಎಷ್ಟೊತ್ತಿಗೆ ಬರ್ತಾಳೋ ಏನೋ, ನಾವು ಬಂದಾಳೆ ಅರ್ಧ ಗಂಟೆ ಆಯ್ತಲ್ಲತ್ತೆ. ಹ್ಮ್ ಹೆಂಗೋ ಸದ್ಯ ಬೇಲ್ ಸಿಕ್ತಂತ. ಹ್ಞೂ, ಅದನ್ನೇ ಸಿಗುತ್ತೆ ಕಣಮ್ಮ, ಹೋಗಿ ಲಾಯರ್ನ ಹಿಡ್ಕೊಂಡು ತಗೊಂಡು ಬರ್ತೀನಿ, ನೀವು ಅಲ್ಲಿ ಇರ್ರಿ, ಹೋಗೋಣ ಪೊಲೀಸ್ ಸ್ಟೇಷನ್ಗೆ ಬಿಡಿಸ್ಕೊ ಬರೋಣ ಅಂತ ಹೇಳಿದ್ಲು. ಇರು, ಏನು ಮಾಡೋಕ್ಕಾಗುತ್ತೆ, ಒಂದು ಸ್ವಲ್ಪ ಹೊತ್ತು ಕಾಯಬೇಕು ಕೆಲಸ ಆಗಬೇಕು ಅಂತಂದ್ರೆ. ಹ್ಞೂ, ಅಲ್ಲಿ ಬರ್ತಾ ಇರಂಗಿದ್ದಾಳೆ ನಮ್ಮ ರಮ್ಯ. ಹಾಂ, ಸದ್ಯ ಹೆಂಗೋ. ರಮ್ಯಾ, ರಮ್ಯಾ ಬಾರಿ ಜಲ್ದಿ, ಸಿಗ್ತೇನೆ ಬೇಲು. ಹ್ಞೂ ಸಿಕ್ತಮ್ಮ. ಹೆಂಗೋ ಕೋರ್ಟಿಗೆ ಹೋಗಿ ಅವ್ರು ಯಾರೋ ಪರಿಚಯ ಇದ್ರು ಲಾಯರ್ ಒಬ್ರು ನಮ್ಮ ಊರ್ನವ್ರಿಗೊಬ್ರಿಗೆ, ಅವ್ರನ್ನ ಕರ್ಕೊಂಡೋಗಿ ಹೇಳ್ಸಿ ಏನೇನೋ ಹೇಳಿ ಅಂತೂ ಇಂತೂ ಬೇಲ ತಗೊಂಬಂದೆ. ಹಾಂ, ಅಮ್ಮ ಒಂದಿಷ್ಟು ದುಡ್ಡು ಕೊಟ್ಟಿತ್ತಲ್ಲ ಅದನ್ನೆಲ್ಲ ಕಟ್ಟಿ ನಾನೊಂದಿಷ್ಟು ಹಾಕಿ. ಹಾಂ, ಇನ್ನೇನು ಮಾಡೋದು, ಬಿಡಿಸ್ಕೊಂಬರ್ಲೇಬೇಕಲ್ಲ, ಎಷ್ಟೊಂದು ದಿನ ಆಯ್ತು ಪಾಪ ಅವನು ಎಷ್ಟು ಅಯ್ಯೋ ಅಂತ ಇದ್ದಾನೋ ಏನೋ, ಬಿಡಿಸ್ಕೊಂಡು ಹೋಗ್ಲಿಲ್ಲ ಅಂತಾನ. ನಡೀರಿ ಹೋಗೋಣ, ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೇಲ್ ಕೊಟ್ಟು ಬಿಡಿಸ್ಕೊ ಬರೋಣ. ಹೌದು ಕಣೆ ರಮ್ಯಾ, ಬಾ ಜಲ್ದು, ನಾವು ಅವಾಗಿಂದ ಅರ್ಧ ಗಂಟೆಯಿಂದ ಕಾಯ್ತಲೇ ಇದ್ದೀವಿ ಇಲ್ಲೇನೆ, ಬತ್ತೀಯಾ ಬತ್ತೀಯಾ ಅಂತನ. ಆಗ್ಬೇಕಲ್ಲಮ್ಮ, ಹಾ ನಮ್ಮ ಟೈಮಿಗೆ ಯಾವುದು ಆಗಲ್ಲ, ಒಟ್ನಲ್ಲಿ ಬೇಲ್ ಸಿಕ್ತಲ್ಲ ಸದ್ಯ ಸಾಕು ನಡಿ. ಹ್ಮ್, ಅದೇನೋ ನಿಜ ರಮ್ಯಾ, ಬರೀ ಹೋಗೋಣ. ಇದೇ ನಮ್ಮ ರಮ್ಯಾ, ಪೊಲೀಸ್ ಸ್ಟೇಷನಾಗ ಯಾರು ಪೊಲೀಸರೇ ಇಲ್ಲ. ಹ್ಮ್, ಖಾಲಿ ಹೊಡಿತೈತಿ, ಎಲ್ಗೋದ್ರಮ್ಮ ಎಲ್ಲನ? ಒಳಗಡೆ ಎಲ್ಲೋ ಇರ್ಬೇಕೇನೋ, ಇರಮ್ಮ ಕರಿತೀನಿ. Sir, sir, madam, madam.
ಏನಮ್ಮ, ಏನಾಗಬೇಕಾಗಿತ್ತು?
Sir, Manu ಅನ್ನೋರ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ರಲ್ಲ ಡ್ರಗ್ಸ್ ಕೇಸು ಅಂತೇಳಿ, ಅವ್ರ ಕಡೆಯವರು ಸರ್. ನಾನು ಅವಳ ತಂಗಿ ರಮ್ಯಾ ಅಂತ, ಇವರು ನಮ್ಮ ಅತ್ತಿಗೆ ಮಧು ಅಂತ, ಅವ್ರು ನಮ್ಮಮ್ಮ. ಹ್ಮ್, ಗೊತ್ತಲ್ವಾ ಸರ್, ಬಂದಿದ್ವಲ್ಲ ಒಂದ್ಸರಿನಾ?
ಓ ಹೌದಾ, ಏನಾಗಬೇಕಾಗಿತ್ತು, ಯಾಕೆ ಬಂದಿರೋದು?
ಏನೂ ಇಲ್ಲ ಸರ್, ಅದೇ ನಮ್ಮ ಅಣ್ಣನ್ಗೆ ಬೇಲ್ ತಗೊಂಬಂದಿದೀವಿ, ಬಿಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾ, ಅದಕ್ಕೆ ತಗೊಳ್ಳಿ ಸರ್ ಬೇಲು. ಸರ್, ದಯವಿಟ್ಟು ನಮ್ಮ ಅಣ್ಣನ ಆದಷ್ಟು ಬೇಗ ಬಿಡುಗಡೆ ಮಾಡಿ ಸರ್, ನಾವು ಹೋಗ್ಬೇಕು. ನಮ್ಮ ಅಣ್ಣನ ನೋಡಿದೆ ನಾವು ತುಂಬಾ ದಿನ ಆಯ್ತು, ನಮ್ಮ ಅಮ್ಮ ಅಂತೂ ದಿನ ಅಳ್ತಲೇ ಇದ್ದಾರೆ, ಅದಕ್ಕೆ ಸಾಲನೋ ಗೀಲನೋ ಮಾಡ್ಕೊಂಡು ಬೇಲ್ ತಗೊಂಬಂದಿದೀವಿ, ದಯವಿಟ್ಟು ಬಿಟ್ಬಿಡಿ ಸರ್. ಹೌದು ಸರ್, ನಮ್ಮ ಮಗನ್ ನೋಡಿ ತುಂಬಾ ದಿನ ಆಯ್ತು, ಎಷ್ಟೊಂದು ದಿನ ಆಯ್ತು, ಹೆಂಗಿದನೋ ಏನೋ. ಅಯ್ಯೋ, ನನಗಂತೂ ಎಷ್ಟೊತ್ತಿಗೆ ನೋಡ್ತೀನೋ ಅವ್ನ, ಎಷ್ಟೊತ್ತಿಗೆ ಮನೆಗೆ ಕರ್ಕೊಂಡು ಹೋಗ್ತೀನೋ ಅನ್ನಿಸ್ತೈತೆ ಸರ್. ದಯವಿಟ್ಟು ಬಿಟ್ಬಿಡಿ ಸರ್, ಬೇಲ್ ತಂದಿದೀವಲ್ಲ ಈಗ್ಲಾದ್ರೂ, ಇನ್ನು ಯಾಕೆ ಮೀನಮೇಷ ಎಣಿಸ್ತಾ ಇದ್ದೀರಾ? ಹಾ, ಎಲ್ಲ ಸರಿಯಾಗೈತೆ ಅಲ್ವಾ, ಬಿಟ್ಬಿಡಿ ಸರ್.
ಇರಮ್ಮ, ನಮ್ಮ ಮೇಡಮ್ ಬರಬೇಕು. ಮೇಡಮ್ ಬಂದ ತಕ್ಷಣ ಬಿಡ್ತೀವಿ ಇರ್ರಿ. ಹಾಂ, ನಮ್ಮ ಮೇಡಮ್ ಬಂದು ಹೇಳಿದ್ರೆ ನಾನು ಕರ್ಕೊಂಬರ್ತೀನಿ, ನೀವೇನು ಚಿಂತೆ ಮಾಡಬೇಡಿ. ಬೇಲ್ ತಂದಿದ್ದೀರಲ್ವಾ, ಬಿಡ್ತಾರೆ ಇರ್ರಿ.
ಮೇಡಮ್ ಎಲ್ಲಿಗೆ ಹೋಗಿದ್ದಾರೆ ಸರ್?
ಯಾರನ್ನೋ ಒಬ್ರನ್ನ ವಿಚಾರಣೆ ಮಾಡ್ತಾ ಇದ್ರೆ ಒಳಗಡೆ ಬರ್ತಾರೆ ಇರ್ರಿ. ಹಾಂ.
ಅಯ್ಯೋ ಮಧು, ಇನ್ನು ಎಷ್ಟೊತ್ತಿಗೆ ಬರ್ತಾರೆ ಮೇಡಮ್ಮು? ಅಯ್ಯೋ ಛೇ, ಪಾಪ ನನ್ನ ಗಂಡ ಎಷ್ಟು ಅಯ್ಯೋ ಅಂತ ಇದ್ದಾರೋ ಏನೋ ಅಲ್ಲಿ. ಎಷ್ಟಾದ್ರೂ ಆಯ್ತು, ಮಂಡ ನನ್ನ ಮಕ್ಕಳು ಸ್ವಲ್ಪನೂ ಬುದ್ಧಿನೇ ಕಲಿಯಲ್ಲ ನೋಡು. ಆಲೆ ಈಗ ಸರಿಯಾಗಿ ಬೆಂಡೆತ್ತಿದ್ದೀನಿ, ಆದ್ರೂ ಅವನು ಸ್ವಲ್ಪನೂ ಎದುರ್ಕೊಳ್ಳೋದೇ ಇಲ್ವಲ್ಲ. ಹಾ, ಇಂಥವ್ರಿಗೆಲ್ಲನ ಬಳ್ಳಾರಿ ಜೈಲಿಗೆ ಹಾಕಿಸ್ಬೇಕು. ಹಾ, ಯಾರಿಗೆ ಮೇಡಮ್? ನಮ್ಮ ಅಣ್ಣನ್ಗ?
ಓ, ನಿಮ್ಮ ಅಣ್ಣಂಗಲ್ಲ ಕಣ್ರಿ, ಬೇರೆಯವ್ರು ಯಾರೋ ಅವ್ರ ಜೊತೆ ಕೆಲಸ ಮಾಡ್ತಿದ್ದರು, ಡ್ರಗ್ಸ ಸಪ್ಲೈ ಮಾಡೋಕ್ಕೆ ಇವ್ನಿಗೆ ಹೇಳ್ತಾ ಇದ್ದರು, ಅವರೇನೆ ಸಿಗೆ ಬಿದ್ದಿದ್ದಾರೆ. ಹಾಂ, ಅವ್ರು ಆಗ್ಲೇನೆ ಇದು ಎರಡನೇ ಸಲ ಹಿಂಗೆ ಸಿಗೆ ಬಿದ್ದಿರೋದು. ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಇವತ್ತು ನಮ್ಮ ಮೇಡಮ್. ಹಾಂ, ನಿಮ್ಮ ಅಣ್ಣಗೇನೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ಈ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ಬೇಲ್ ಕೊಟ್ಟಿದ್ದಾರೆ ಅಷ್ಟೇನೆ. ಇಲ್ಲಿದ್ರೆ ನಿಮ್ಮ ಅಣ್ಣನ್ಗೂ ಬೇಲ್ ಕೊಡ್ತಾ ಇರಲಿಲ್ಲ, ಏನೂ ಇಲ್ಲ, ಅವನು ಬಳ್ಳಾರಿ ಜೈಲಿಗೆ ಹಾಕಿರೋರು.
ಹೌದಾ ಸರ್? ಏನೋ ನಮ್ಮ ಅಣ್ಣನ್ಗೆ ಏನು ಗೊತ್ತಿಲ್ಲ, ಬಿಟ್ಬಿಡಿ ಮೇಡಮ್ ಅವರೇ. ನಾವು ಬೇಲ್ ತಂದಿದ್ದೀವಿ, ಬೇಲ್ ತಗೊಂಡು ಬೇಗ ನಮ್ಮ ಅಣ್ಣನ ಕಳಿಸ್ಕೊಡಿ ಮೇಡಮ್, ತಗೊಂಡು ಕರ್ಕೊಂಡು ಹೋಗ್ತೀವಿ. ಏನ್ರಿ ರವಿ, ಬೇಲ್ ತಂದಿದಾರೇನ್ರಿ? ಎಲ್ಲಿ ಕೊಡಿಲಿ ಅದು?
ತಗೊಳ್ಳಿ ಮೇಡಮ್, ಇಲ್ಲೇ ಇದೆ ನೋಡಿ.
ಹ್ಮ್ ಸರಿ ಸರಿ, ಎಲ್ಲ ಸರಿಯಾಗಿದೆ. ಸರಿ, ಆ ಮನುನ ಕರ್ಕೊಂಬರೋಗ್ರಿ.
Okay madam.
ನೋಡಿ, ಇದೇ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸಲ ಏನಾದ್ರೂ ಸಿಗಬಿದ್ರೆ ಅವನಂತೂ ಪರ್ಮನೆಂಟ್ ಆಗಿ ಜೈಲ ಕೊಳಿಬೇಕಾಗುತ್ತೆ, ಜೀವಾವಧಿ ಶಿಕ್ಷೆ ಕೊಡ್ತಾರೆ. ಹಾ, ಅವನಿಗೆ ಸರಿಯಾಗಿ ಬುದ್ಧಿ ಹೇಳ್ರಿ, ಇಂಥದೆಲ್ಲನ ಮಾಡೋದು ತಪ್ಪು ಅಂತನ. ನಿಯತ್ತಾಗಿ ದುಡ್ಕೊಂಡು ತಿನ್ನಕ್ಕೆ ಹೇಳ್ರಿ. ಅದೇನೋ ಹೇಳ್ತಾರಲ್ಲ, ಶಾರ್ಟ್ ಕಟ್ನಾಗ ಹೋದ್ರೆ ಬೇಗ ಸ- ಶ್ರೀಮಂತ ಆಗ್ಬೋದು, ಆದ್ರೆ ಅದೆಂದಿಗೂ ಶಾಶ್ವತ ಅಲ್ಲ. ಸರಿಯಾದ ದಾರಿಲಿ ದುಡಿಬೇಕು, ಅವಾಗ್ಲೇನೆ ದುಡ್ಡು ದುಡ್ದಿರೋದು ಉಳಿಯೋದು. ಯೋಚನೆ ಮಾಡಿ, ನಿಮ್ಮ ಮಗುಗೆ ಈ ಬುದ್ಧಿ ಹೇಳಿ ಒಂದ್ ಸ್ವಲ್ಪ. ಆಯ್ತು ಮೇಡಮ್, ಆಯ್ತು, ನಮ್ಮ ಮಗುಗೆ ಬುದ್ಧಿ ಹೇಳ್ತೀವಿ. ಅವನು ಇಂಥ ತಪ್ಪು ಮಾಡದೇ ಇರೋ ಥರ ನಾನು ಬುದ್ಧಿ ಹೇಳ್ತೀನಿ ಬಿಡಿ. ಹಾ, ಅಯ್ಯೋ ರೀ, ಹೇಗಿದ್ದೀರಾ? ಯಾಕ್ರಿ ಕಾಲ ಆ ಥರ ಇಟ್ಕೊಂಡಿದ್ದೀರಾ? ಏನಾಗಿದೆ ಕಾಲ್ಗೆ? ಹಾ,
ಅಯ್ಯೋ, ಅದು ಅದು ಕಾಲು ಉಣುಕ್ಬಿಟ್ಟಿದೆ. ಹಾಂ, ಅದಕ್ಕೆ ನಡಿಯೋಕ್ಕಾಗ್ತಾ ಇಲ್ಲ ಮಧು. ಹಾಂ.
ಹೌದೇನೋ ಮನು, ನಡೆಯಕ್ಕಾಗ್ತಾ ಇಲ್ಲ ಸರಿಯಾಗಿ. ಏನ್ ಮೇಡಮ್ ಅವರೇ ಈ ತರ ಒದೆ ಕೊಟ್ಟಿದ್ದೀರಾ ನಮ್ಮ ಮಗು ಮನುಗೆ? ಹಾ, ಅಯ್ಯೋ, ಹಿಂಗೆಲ್ಲ ಮಾಡ್ಬೋದಾ ನೀವು ಹೇಳಿ? ಅವನೇನೋ ತಿಳಿದೆ ಏನೋ ತಪ್ಪು ಮಾಡಿದಾನೆ ಹಂಗಂತ ಹೇಳಿ ಕಾಲ್ ಮುರಿಯಂಗ್ ಒಯ್ದಿದ್ದೀರಲ್ಲ. ನೋಡಿ, ಇದಿನ್ನೂ ಕಮ್ಮಿ, ಅವನಿಗೆ ಕಡಿಮೆ ಆಗಿದೆ, ಏನೂ ಇಲ್ಲ. ಬೆಂಡೆತ್ತಿ ಮೇಲೆ ಕಳ್ಸ್ಬಿಡ್ತೀವಿ. ಹಾ, ಹುಷಾರು. ಇನ್ನೊಂದ್ಸಲ ಇಂಥದ್ದೆಲ್ಲ ಡ್ರಗ್ಸ್ ಗೀಸ್ಗೆಲ್ಲನ ಸಾಕ್ಸೋದು, ಮಾರಾಟ ಮಾಡೋದು ಅದೆಲ್ಲ ಮಾಡಿದ್ರೆ. ಹಾ, ಇನ್ಮೇಲಾದ್ರೂ ನಿಯತ್ತಾಗಿ ದುಡಿಯೋದ್ ಕಲ್ತ್ಕೊಳ್ಳೋ ಮನು. ಹಾ, ಇನ್ನೊಂದ್ಸಲ ಸಿಗಾಕೊಂಡ್ರೆ ಅಷ್ಟೇ.
ಆಯಿತು ಮೇಡಮ್ ಅವರೇ, ಇನ್ನೊಂದ್ಸಲ ಈ ಥರ ತಪ್ಪು ಮಾಡಲ್ಲ, ಹೋಗ್ತೀನಿ.
ಆಯ್ತಾಯ್ತು, ಹೋಗು. ಅತ್ತೆ ಅತ್ತೆ, ಬ್ಯಾಗ್ ಕೊಟ್ಟಿದ್ನಲ್ಲ ನಿಮ್ ಕೈಗೆ, ಏನ್ ಮಾಡಿದ್ರಿ? ಆಗ ಅಯ್ಯೋ, ಹೊರಗೆ ಇಕ್ ಬಂದೆ ಕಣೆ, ಯಾತ ನೋಡೋಣ ಅಂತ ತೆಗ್ದೆ ಅಲ್ಲೇ ಇಕ್ ಬಂದೀನಿ. ಬಾ, ಹೊರಗಿರ್ಬೇಕೇನೋ. ಅಯ್ಯೋ ದೇವ್ರೆ, ಹೊರಗೆ ಯಾಕೆ ಅತ್ತೆ ಇಕ್ ಬಂದೆ? ಯಾರಾದ್ರೂ ಕಳ್ಳರು ಓದ್ಕೊಂಡು ಹೋದ್ರೆ ನಡೀರಿ.
ಸದ್ಯ ಬ್ಯಾಗ್ ಇಲ್ಲೇ ಐತಲ್ಲ ಅಮ್ಮ, ನೀನ್ ಒಳ್ಳೆ ಇಲ್ಲಿ ಇಕ್ ಬಂದ್ರೆ ನಿನಗೇನು ಮರಿವೇನು? ಕೈಗೆ ಹಿಡ್ಕೋಬೇಕು ತಾನೆ ಬ್ಯಾಗ್ನ? ಅಯ್ಯೋ, ನನಗೆ ಏನೇ ಗೊತ್ತಿತ್ತು ರಮ್ಯಾ, ನಾನು ಯಾತ ತಾಮನ ಅಂತ ನೋಡಿದೆ, ಇಲ್ಲೇ ಇತ್ತೆ. ಪೊಲೀಸ್ನವ್ರು ಎಲ್ಲಿ ಬಂದೇವ್ರೋ ಏನೋ, ಮನುನ ಬಿಡಿಸ್ಕೊಂಬರ ಇದ್ರಾಗೆ ಬ್ಯಾಗ ಇಲ್ಲೇ ಇಕ್ಕಿದೆ ಬಾಗ್ಲಾಗೇನೆ. ಹಾ, ಹೋಗ್ಲಿ ಬಿಡು, ಏನೂ ಆಗಿಲ್ವಲ್ಲ. ಯಾರು ಗೊತ್ತು ಇಲ್ಲಿ ಪೊಲೀಸ್ ಸ್ಟೇಷನ್ ತಾಗ ಇನ್ಯಾವ ಕಳ್ರು ಬರ್ತಾರೆ ಹೇಳು? ಹಾ, ಯಾರು ಅಷ್ಟು ಸುಲಭನಾಗೆ ಕತ್ಕೊಂಡು ಹೋಗೋದು ಇಲ್ಲ ಬಿಡು. ಲೋ ಮನು, ಯಾಕೋ ನಿನ್ಗೆ ಇಂಥ ಕೆಲಸ ಬೇಕು? ಹಾ, ಯಾರೋ ಈ ಕೆಲಸ ಕೊಡ್ಸಿದ್ದು ನಿನ್ಗೆ? ಹಾ, ಹೇಳಿಲ್ವೇನೋ ಏನ್ ಕೆಲಸ ಮಾಡ್ತಾ ಇದೀಯ ಏನು ಎತ್ತ ಅಂತ ನಿನಗೆ ಗೊತ್ತಿಲ್ವೇನೋ? ಡ್ರಗ್ಸ್ ಎಲ್ಲ ಸಾಕ್ಸ್ತಾ ಇದೀಯ ಅಂತನಾ? ಹಾ,
ಅದು ಅದು ಗೊತ್ತಿತ್ತು ರಮ್ಯಾ, ಇದು ಡ್ರಗ್ಸೇ ಅಂತನ. ಆದ್ರೂ ದಿವಸಕ್ಕೆ ಹತ್ತು ಸಾವಿರ ಕೊಡ್ತಾರಲ್ವಾ, ನಾನು ಬೇಗ ಶ್ರೀಮಂತ ಆಗ್ಬೋದು, ನಾನು ಆ ಸಿದ್ದನಂಗೆ ಸೈಟ್ ತಗೋಬೋದು. ಈ ಅಮ್ಮಯ್ಯ ರಮ್ ಮಧು ಬೇರೆ ಹೇಳಿ ಹೇಳಿ ಹೊಟ್ಟೆ ಉರ್ಸೋರು, ನೀನು ದುಡಿಯಲ್ಲ ನೀನು ದುಡಿಯಲ್ಲ ಅಂತನ. ಅದಕ್ಕೆ ಅತಿ ಆಸೆ ಬಿದ್ದುಬಿಟ್ಟು ಈ ಥರ ಕೆಲಸ ಒಪ್ಪತ್ಕೊಂಡೆ. ಆದರೆ ಹಿಂಗೆ ಸಿಗಾಕಂತೀನಿ ಪೊಲೀಸ್ನವ್ರಿಗೆಲ್ಲ ಗೊತ್ತಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಇನ್ಮೇಲೆ ಹಂಗೆಲ್ಲ ಮಾಡೋಕ್ಕೆ ಹೋಗಲ್ಲ ಬಿಡು. ಹ್ಞೂ, ಹೆಂಗೋ ಸದ್ಯ ಬೇಲ್ ತಗೊಂಬಂದಲ್ಲ. ನಾನು ಎಲ್ಲಿ ನಾನು ಪರ್ಮನೆಂಟಾಗಿ ಒಳಗೆ ಇರಬೇಕಾಗುತ್ತೋ ಏನೋ ಅಂತೇಳಿ ದಿನ ಯೋಚನೆ ಮಾಡ್ತಿದ್ದೆ. ಸದ್ಯ ಬಿಡುಗಡೆ ಮಾಡಿದ್ರಲ್ಲ.
ಅಮ್ಮ ನೀವು ಅಂತಾರೇನಿ ಅಲ್ಲ, ಅವ್ರು ಯಾರೋ ಸೈಟ್ ತಾಂಡ್ರು ಅಂತ ಹೇಳಿ ಇವನ್ಗೆ ಪ್ರೆಷರ್ ಹಾಕಿದ್ರೆ ನೀನ್ ತಾಂಡಿಲ್ಲ ನೀನ್ ತಾಂಡಿಲ್ಲ ನೀನ್ ದುಡಿಯಲ್ಲ ಅಂತಾನ, ಅದಕ್ಕೆ ಇಂಥ ಕೆಲಸ ಮಾಡೋನೆ. ಏ ಮಧು, ನಿನ್ಗಾದ್ರೂ ಬುದ್ಧಿ ಬೇಡವಾ? ಹಾ, ಹಂಗೆಲ್ಲ ಕೇಳಕ್ ಹೋಗ್ಬಾರ್ದು. ಅವನಿಗೂ ಅದೃಷ್ಟ ಅಂಬದ್ ಬಂದ್ರೆ ಒಂದಲ್ಲ ಒಂದ್ಸಲ ಅವನು ಸೈಟ್ ತಾಂಡೆ ತಾಂತಾನೆ. ಅವ್ರು ಯಾರೋ ತಾಂಡ್ರು ನಂದಿನಿ ಸಿದ್ಧ ಅಂತ ಹೇಳಿ ಇವನ್ ಮೇಲೆ ನೀವು ಪ್ರೆಷರ್ ಹಾಕಿದ್ದೀರಾ, ಅದಕ್ಕೆ ಅವನು ಇಂಥ ಕೆಲಸ ಹಿಡ್ದೇವನ ಎರಡು ದಾರಿನ. ಹಾ, ಇನ್ನೊಂದ್ಸಲ ಇಂಥದ್ದೆಲ್ಲ ಮಾಡಕ್ ಹೋಗ್ಬೇಡ ಕಣೋ ಮನು. ಹಾ, ಆಮೇಲೆ ಯಾರು ಬಿಡ್ಗ ಬಿಡಿಸ್ಕೊಂಬರಕ್ಕೂ ಬರಲ್ಲ, ಬೇಲೂನು ಸಿಗಲ್ಲ. ಹಾ, ಹೇಳ್ತೀನಿ ರೀ, ಸೈಟು ಬೇಡ ಎಂಥದ್ದು ಬೇಡ, ಸಾಕು ನಮ್ಗೆ ಮೂರೊತ್ತು ಊಟ ಮಾಡಕ್ ಸರಿಯಾಗಿ ದಿವಸಕ್ಕೆ ನೂರು ರೂಪಾಯಿನೇ ದುಡಿರಿ, ನಿಯತ್ತಾಗಿ ದುಡಿರಿ. ಇಂಥ ಅಡ್ದಾರಿ ಬೇಡಪ್ಪ, ಈ ಕಷ್ಟ ಯಾರು ನೋಡಕ್ಕಾಗಲ್ಲ. ನಮ್ಗಂತೂ ನಿದ್ದೆನೇ ಇಲ್ಲ ಈ ಒಂದು ಹದಿನೈದು ದಿವಸದಿಂದನ. ಹಾ, ಹೌದು ಕಣೋ ಮನು, ನನ್ನ ಕ್ಷಮಿಸ್ಬಿಡಪ್ಪ. ಏನೋ ಅವ್ರ ಸೈಟ್ ತಾಂಡ್ರು ಅಂತ ಹೇಳಿ ನಾನು ನಿನ್ನ ಬೈತಿದ್ದೆ, ಅದಕ್ಕೆ ನೀನ್ ಪಾಪ ಇಂಥ ಕೆಲಸ ಮಾಡಿದ್ಯಾ, ಎಲ್ಲ ನನ್ನಿಂದನೇ ಆಗಿದ್ದು, ನಾನು ಕ್ಷಮಿಸ್ಬಿಡಪ್ಪ. ನಡಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಓಹ್ ಆಸ್ಪತ್ರೆಗೆ ತೋರಿಸ್ಬೇಕು ಮೊದಲು, ಕಾಲೇನಾಗೈತೋ ಏನೋ ಎತ್ತ ಅಂತನ. ನಡಿಯಮ್ಮ, ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸ್ಕೊಂಡು ಹೋಗೋಣ. ಹೌದತ್ತೆ, ಪಾಪ ಕುಂತಾರೆ, ನಡೀರಿ ಹೋಗೋಣ ನಡೀರಿ. ಇನ್ಮೇಲೆ ಅದು ಯಾವತ್ತೂ ಈ ಥರ ಕೆಲಸ ಮಾಡಕ್ ಹೋಗ್ಬೇಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.